ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆಕಾಯಿ ಬಜ್ಜಿ ಅಥವಾ ಬಾಳೆಕಾಯಿ ಬೋಂಡ ಮಾಡ್ತಾ ಇದ್ದೀನಿ. ಅದಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಜೀರಿಗೆ, ಹಸಿಮೆಣಸು, ಶುಂಠಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂಚೂರು ಶುಂಠಿ, ಎರಡು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೂ ಜೀರಿಗೆನ ಪುಡಿ ಮಾಡ್ಕೊಳ್ತೀನಿ. ಅಂದರೆ ನುಣ್ಣಗೆ ಪೇಸ್ಟ್ ಏನಾಗೋದು ಬೇಡ, ತರಿ ತರಿ ಆದರೆ ಸಾಕು, ಅಥವಾ ಜಜ್ಜಿ ತೊಗೊಂಡ್ರೂ ಆಗುತ್ತೆ. ಹೀಗೆ ತರಿ ತರಿಯಾಗಿ ರುಬ್ಬಿ ತೊಗೊಂಡಿದ್ದೀನಿ. ಒಂದು ಪಾತ್ರೆ ತಗೊಂಡು ಕಡಲೆ ಹಿಟ್ಟು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಬೇಕು. ನಾನು ಒಂದೇ ಬಾಳೆಕಾಯ್ದು ಮಾಡ್ತಾ ಇದ್ದೀನಿ, ಅದಕ್ಕೆ ಬೇಕಾದಷ್ಟು ಹಾಕ್ಕೊಳ್ತೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದಕ್ಕೆ ಬಿಸಿಯಾಗಿರೋ ಎಣ್ಣೆ ಹಾಕ್ಕೊಳ್ತೀನಿ, ಒಂದೆರಡು ಸ್ಪೂನಷ್ಟು. ನಾನು ಸೋಡಾ ಉಪಯೋಗಿಸ್ತಿಲ್ಲ, ಬಿಸಿಯಾಗಿರೋ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಹಾಕಿದ್ರೆ ಗರಿ ಬರುತ್ತೆ. ಇದಕ್ಕೆ ಈ ಖಾರ ಹಾಕ್ಕೊಳ್ತೀನಿ. ಈಗ ನೀರು ಹಾಕಿ ಕಲಿಸ್ಕೊಳ್ಬೇಕು. ಬಾಳೆಕಾಯಿನ ಸಿಪ್ಪೆ ತಿಕ್ಕೊಂಡಿದ್ದೀನಿ. ಇದನ್ನೀಗ ತೆಳ್ಳಗೆ ಕೊರ್ಕೊಳ್ಬೇಕು, ಹೀಗೆ ಸ್ಲೈಸಾಗಿ. ಈ ಥರ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ. ಇದು ಉದ್ದ ಹೆಚ್ಚಾಗುತ್ತೆ ಅಂದರೆ ಕಟ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಬಾಳೆಕಾಯಿ ಎಲ್ಲ ಹೀಗೆ ಕೊರ್ಕೊಂಡಿದ್ದೀನಿ, ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಹಿಟ್ಟು ಈಗ ಅದಕ್ಕಿರಬೇಕು, ತುಂಬ ನೀರು ಮಾಡ್ಕೊಳ್ಬಾರ್ದು. ಈಗ ಇದನ್ನು ಒಂದೊಂದೇ ಎಣ್ಣೆಗೆ ಬಿಟ್ಟು ತೋರಿಸ್ತೀನಿ. ಎಣ್ಣೆ ಕಾದಿದೆ, ಒಂದೊಂದನ್ನೇ ಬಿಟ್ಕೊಳ್ತೀನಿ. ತುಂಬ ತೆಳುವಾಗಿ ಕೊರ್ದಿರೋದ್ರಿಂದ ಹೆಚ್ಚೊತ್ತು ಬೇಕಾಗಲ್ಲ, ಬೇಗ ಬೆಂದ್ಬಿಡುತ್ತೆ. ಒಂದ್ಸತಿ ಎಣ್ಣೆ ಕಾದ್ಮೇಲೆ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಯಾವಾಗಲೂ ಹಿಟ್ಟು ಕಲಸುವಾಗ ಖಾರದ ಪುಡಿ ಅಥವಾ ಗರಂ ಮಸಾಲನ ಹಾಕಿ ಕಲಿಸ್ತಾ ಇರ್ತೀವಲ್ಲ, ಅದ್ರ ಬದಲು ಈ ಥರ ಒಂದ್ಸತಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಾಳೆಕಾಯಿ ಸ್ವಲ್ಪ ಸಪ್ಪೆ ಇರುತ್ತಲ್ವ, ಅದಕ್ಕೆ ಶುಂಠಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿದಾಗ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ. ನಾನು ಹಿಟ್ಟು ಕಲಸುವಾಗ ಸೋಡಾ ಹಾಕಲಿಲ್ಲ, ಅದ್ರ ಬದಲು ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಸೋಡಾ ಉಪಯೋಗಿಸೋ ಬದಲು ಎಣ್ಣೆ ಬಿಸಿ ಮಾಡಿ ಹಾಕಿದ್ರೆ ಸೋಡಾ ಹಾಕಿದಷ್ಟೇ ಚೆನ್ನಾಗಿ ಬರುತ್ತೆ. ಇದು ಕೆಂಪು ಮೆಣಸು ಹಾಕದೇ ಇರೋದ್ರಿಂದ ಭಾರಿ ಕಲ್ಲರ್ ಬರೋದಿಲ್ಲ. ಇಷ್ಟೇ, ಬಿಸ್ಕೆಟ್ ಬಣ್ಣ ಬಂದ ತಕ್ಷಣ ತೆಗೆದ್ಬಿಡ್ಬೋದು. ಒಳಗಡೆನೂ ಬೆಂದಿರುತ್ತೆ. ಇವತ್ತು ಬಾಳೆಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ತುಂಬ ಕ್ರಿಸ್ಪಿಯಾಗಿರುತ್ತೆ, ತಿನ್ನಲಿಕ್ಕೂ ತುಂಬ ಟೇಸ್ಟ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.